ಕೊಟ್ಟೆಲ್ಲೋ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲೋ ಬಹುಮಾನ. ತಾಯಿ ಕೆಂಚವ್ವ ತಂದಿ ವರಮಣ್ಣ, ತಾಯಿ ಕೆಂಚವ್ವ ತಂದಿ ವರಮಣ್ಣ, ಹುಟ್ಟಿ ಬಂದಾನ ಸಂಗೊಳ್ಳಿ ರಾಯಣ್ಣ. DESHAKKA KOTTIYALLO ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲೋ ಬಹುಮಾನ. ಗಂಡದೆಯ ಗುಂಡಿಗೆ ಪೈಲ್ವಾನ, ಹುಟ್ಟಿ ಬರಬೇಕು ನಿನ್ನಂತ ಎದೆವಾನ. ಗಂಡದೆಯ ಗುಂಡಿಗೆ ಪೈಲ್ವಾನ, ಹುಟ್ಟಿ ಬರಬೇಕು ನಿನ್ನಂತ ಎದೆವಾನ. ಸಿಂಹದ ಹಂಗ ಮಾಡಿ ಗರ್ಜಾನ, ಸಿಂಹದ ಹಂಗ ಮಾಡಿ ಗರ್ಜಾನ, ಮೆರಸಿದಿ ಕಿತ್ತೂರ ಕೀರ್ತಿಯನ. DESHAKKA KOTTIYALLO ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲೋ ಬಹುಮಾನ. ಬಲಗೈಯ ಬಂಟನಾಗಿ ನಡೆದಾನ, ವಾಲಿಕರ್ಗೆ ವೃತ್ತಿ ಮಾಡಿ ರಾಯಣ್ಣ. ಬಲಗೈಯ ಬಂಟನಾಗಿ ನಡೆದಾನ, ವಾಲಿಕರ್ಗೆ ವೃತ್ತಿ ಮಾಡಿ ರಾಯಣ್ಣ. ಬ್ರಿಟಿಷರಿಗೆ ಮಸದಾನ ಕತ್ತಿಯನ, ಬ್ರಿಟಿಷರಿಗೆ ಮಸದಾನ ಕತ್ತಿಯನ, ಈ ನಾಡಿಗಾಗಿ ಕೊಟ್ಟಿ ಕುತ್ತಿಗಿನ. DESHAKKA KOTTIYALLO ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲೋ ಬಹುಮಾನ. DESHAKKA KOTTIYALLO ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲೋ ಬಹುಮಾನ. ಚೆನ್ನಮ್ಮ ರಾಣಿ ಪಡೆದಾಳ ಮಗನ, ಉಳಿಸಲು ಕಿತ್ತೂರ ಸಂಸ್ಥಾನ. ಚೆನ್ನಮ್ಮ ರಾಣಿ ಪಡೆದಾಳ ಮಗನ, ಉಳಿಸಲು ಕಿತ್ತೂರ ಸಂಸ್ಥಾನ. ಬಿರುಗಾಳಿ ಬಿಟ್ಟಂಗ ರಾಯಣ್ಣ, ಬಿರುಗಾಳಿ ಬಿಟ್ಟಂಗ ರಾಯಣ್ಣ, ಗುಡುಗು ಸಿಡಿಲಿನ ಹರಬಾಟ ನಿನ್ನ ತ್ರಾಣ. DESHAKKA KOTTIYALLO ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲೋ ಬಹುಮಾನ. ಈಗ ಹಾಡ್ತಕ್ಕಂಥ ಲೈನ್ಗಳು ಮನ ಮುಟ್ಟುವಂತ ಲೈನ್ಗಳು ಎಂತವಪ್ಪ ಅಂತಂತಂದ್ರೆ, ಋಣ ಮುಗಿತೇನ ಒಗದಾರ ಬಲಿನ, ಮೋಸ ಮಾಡಿ ಹಿಡದಾರಿ ನನ್ನ ಹುಲಿನ. ಋಣ ಮುಗಿತೇನ ಒಗದಾರ ಬಲಿನ, ಮೋಸ ಮಾಡಿ ಹಿಡದಾರಿ ನನ್ನ ಹುಲಿನ. ಇವರಿಗೆ ಮಾಡಲಿಲ್ಲ ಸೂರತನ, ಇವರಿಗೆ ಮಾಡಲಿಲ್ಲ ಸೂರತನ. ಸೂರ್ತನ ರಾಯಣ್ಣನ ಹಿದರ್ ಮಾಡ್ಲಿಲ್ಲ. ಜರಕತ್ ಏನಾರ ರಾಯಣ್ಣನ ಹಿದರ್ ಮಾಡಿದ್ರ ರಕ್ತ ಕುದಿಯುತ್ತ ಕೆಡುತ್ತಿದ್ದ ನಿಮ್ಮ ಹೆಣ.
DESHAKKA KOTTIYALLO NINNA PRANA, ನಾಡಿಗೆ ತಂದೆಲ್ಲೋ ಬಹುಮಾನ. ಆಗಸ್ಟ್ 15 ಕಾತೋ ಜನನ, ಜನವರಿ 26 ಕಾತೋ ಮರಣ. ಆಗಸ್ಟ್ 15 ಕಾತೋ ಜನನ, ಜನವರಿ 26 ಕಾತೋ ಮರಣ. ಸ್ವಾತಂತ್ರ್ಯೋತ್ಸವ ಹುಟ್ಟಿದ ದಿನ, ಸ್ವಾತಂತ್ರ್ಯೋತ್ಸವ ಹುಟ್ಟಿದ ದಿನ, ಗಣರಾಜ್ಯೋತ್ಸವ ಗಲ್ಲಾದ ದಿನ. DESHAKKA KOTTIYALLO NINNA PRANA, ನಾಡಿಗೆ ತಂದೆಲ್ಲೋ ಬಹುಮಾನ. ರಾಯಣ್ಣ ಪ್ರಾಣ ಬಿಡುವಾಗ ಅವನ ಜಾಗಕ್ಕೆ ಅವ ಹೋಗುವಾಗ ಎಲ್ರಿಗೂ ಒಂದು ಮಾತನ್ನ ಹೇಳಿ ಹೋಗ್ತಾನ. ಏನಪ್ಪಾ ಅಂತಂತಂದ್ರ, ಮನಿಗೊಬ್ಬ ಹುಟ್ಟಲಂದಿ ರಾಯಣ್ಣ, ನಂದಗಡಕ ಬಿತ್ತು ಸೂರ್ಯನ ಕಿರಣ. ಮನಿಗೊಬ್ಬ ಹುಟ್ಟಲಂದಿ ರಾಯಣ್ಣ, ನಂದಗಡಕ ಬಿತ್ತು ಸೂರ್ಯನ ಕಿರಣ. ಸ್ವಾತಂತ್ರ್ಯ ಕಿಚ್ಚು ಹಚ್ಚಿ ಬಿಟ್ಟಿ ಬಾಣ, ಸ್ವಾತಂತ್ರ್ಯ ಕಿಚ್ಚು ಹಚ್ಚಿ ಬಿಟ್ಟಿ ಬಾಣ. ಬಾಣ ಬಿಟ್ಟ ಏನು ಮಾಡಿದ ರಾಯಣ್ಣ ಅಂದ್ರ, ಕೆಂಪ ಮಾರಿಗೆ ಹಾಕ್ಯಾನ ಮುಗದಾಣ. DESHAKKA KOTTIYALLO NINNA PRANA, ನಾಡಿಗೆ ತಂದೆಲ್ಲೋ ಬಹುಮಾನ. ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ, ಧೈರ್ಯದಿಂದ ಪಾತ್ರ ಮಾಡಿದ ದರ್ಶನ. ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ, ಧೈರ್ಯದಿಂದ ಪಾತ್ರ ಮಾಡಿದ ದರ್ಶನ. ಹಾಡ ಬರೆದ ಕೊಟ್ಟ ಡೋಣಿ ನಿಂಗಣ್ಣ, ಹಾಡ ಬರೆದ ಕೊಟ್ಟ ನಿಂಗ, ಯುಗ ಉಣಿಸಿದಂಗ ನೋಡ್ರಿ ಕುರಿಗಿನ್ನ. DESHAKKA KOTTIYALLO NINNA PRANA, ನಾಡಿಗೆ ತಂದೆಲ್ಲೋ ಬಹುಮಾನ. DESHAKKA KOTTIYALLO NINNA PRANA, ನಾಡಿಗೆ ತಂದೆಲ್ಲೋ ಬಹುಮಾನ. ತುಂಬ thanks.